ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೀವ ಯೋಚನೆ ಮಾಡ್ತಾ ನೋಡ್ತಿರುವಾಗ ವಜ್ರೇಶ್ವರಿ ಅವನ ಕಾಲಿಂದ ಒದಿತಾಳೆ. ಜೀವ ಆಚೆ ಬೀಳ್ತಾನೆ. ಜೀವ ಅಂತ ಕೂಗ್ತಾಳೆ ರಚನಾ. ಆಗ ಮನೆಯವರೆಲ್ಲ ಅಲ್ಲಿಗೆ ಬರ್ತಾರೆ. ಈಚೆ ಕೃಷ್ಣ, ತಂದೆಯವರೇ, ನನ್ನ ಪತಿ ಪರಶಿವನ ಜಗತ್ತಿಗೆ ಒಡೆಯ, ಏಳೇಳು ಲೋಕದಲ್ಲೂ ಪೂಜೆನ ಸ್ವೀಕಾರ ಮಾಡೋ ಮಹಾಮಹಿಮ, ಅಂಥವನ್ನ ಮಹಾಯಜ್ಞಕ್ಕೆ ಕರೆದೆ ಅವಮಾನ ಮಾಡಿರೆಂದು ಸಾಲದು ಅಂತ ಈಗ ತುಂಬಿದ ಸಭೆಯಲ್ಲಿ ಹೀನಾಯವಾಗಿ ಮಾತನಾಡುತ್ತಿದ್ದೀರಾ ಅಂತಾಳೆ. ಆಗ ದಕ್ಷ ಆಗಿರೋ ದಿಯಾ ಹಾ ಅಂತ ನಗ್ತಾ, ಹೌದು, ನಿನ್ನನ್ನು ಒರೆಸಿ ಅವನು ನನಗೆ ಅವಮಾನ ಮಾಡ್ದ, ಅದಕ್ಕೆ ಮಹಾಯಜ್ಞದ ನೆಪದಲ್ಲಿ ಅವಮಾನ ಮಾಡ್ತಾ ಇದ್ದೀನಿ ಅಂತಾನೆ. ತಂದೆಯವರೇ, ನೀವು ದೊಡ್ಡ ಅಪರಾಧನ ಮಾಡ್ತಿದ್ದೀರಾ ಅಂತಾಳೆ ಕೃಷ್ಣ. ಅಪರಾಧ ಅಂತ ದಿಯಾ ನಗ್ತಾಳೆ. ಈಚೆ ರಚನಾ ಅಮ್ಮ ಅಂತ ಕೂಗ್ತಾಳೆ. ಜೀವ ಅಂತ ಅವನ ಎಬ್ಸಿ ನಿಲ್ಲಿಸ್ತಾಳೆ. ಈಚೆ ದಕ್ಷ ಆಗಿರೋ ದಿಯಾ, ಏನಿದೆ ನಿನ್ನ ಶಿವನ ಬಳಿ ಅಂತಾಳೆ. ಅಮ್ಮ, ನೀನು ಏನು ಮಾಡಿದೆ ಅಂತ ನಿನಗೆ ಗೊತ್ತಾಗ್ತಿದ್ಯಾ? ಅವನು ನನ್ನ ಗಂಡ, ನಿನ್ನ ಅಳಿಯ, ಆಶೀರ್ವಾದ ಮಾಡು ಅಂತ ಬಂದರೆ ಅವನಿಗೆ ಒದೀತಿದೆಯಲ್ಲ ಅಂತಾಳೆ ರಚನಾ. ಆಗ ಮನೆಯವರೆಲ್ಲ ಅದನ್ನು ಕೇಳಿ ಶಾಕ್ ಆಗ್ತಾರೆ. ನನ್ನ ಹಾಗೆ ಅವನು ಅಗರ್ಭ ಶ್ರೀಮಂತನೇ ಅಂತಾನೆ ಈಚೆ ದಕ್ಷ. ಈಚೆ ವಜ್ರೇಶ್ವರಿ, ಇದೇ ಪ್ರಶ್ನೆನ ನಿನ್ನೆ ರಾತ್ರಿ ಇವನ್ನ ಯಾಕೆ ಕೇಳಲಿಲ್ಲ ನೀನು? ತುಂಬಿದ ಸಭೆಯಲ್ಲಿ ನಾನು ನಿನ್ನ ಹೆತ್ತ ತಾಯಿ ಅಲ್ಲ ಅನ್ನೋ ವಿಷಯ ಹೇಳಿಸಿದ್ನಲ್ಲ, ಆಗ ಯಾಕೆ ನಿನಗೆ ಈ ಥರ ಆವೇಶ ಬರಲಿಲ್ಲ ಅಂತಾಳೆ. ನೀನು ಯಾಕೆ ಅವನ ಕೆನ್ನೆಗೆ ಬಿಗಿಲಿಲ್ಲ? ನೀನು ಯಾರೋ ನನ್ನ ಅಮ್ಮನ ಬಗ್ಗೆ ಮಾತಾಡೋಕೆ ಅಂತ ಕೇಳಲಿಲ್ಲ? ಇವನು ಒದ್ದೆ ಅಂತ ಎಷ್ಟು ಫೀಲಿಂಗ್ನಲ್ಲಿ ಹೇಳ್ತಿದ್ಯಲ್ವ ನೀನು? ನೀ ನನ್ನ ಮಗಳಲ್ಲ ಅಂತ ಎಲ್ಲರ ಮುಂದೆ ನಾನು ಹೇಳಿರಬೇಕಾದ್ರೆ ನನಗೆಷ್ಟು ಫೀಲ್ ಆಗಿರಬೇಡ? ನೀನು ನಾನು ಹೆತ್ತ ಮಗಳು ಹೌದಾ ಅಲ್ವಾ ಅಂತ ಕಟ್ಕೊಂಡು ಇವನಿಗೆ ಏನೇ ಆಗಬೇಕು? ಒಂದು ಮಗುಗೆ ಜನ್ಮ ಕೊಟ್ಟರೆ ಅವಳ ತಾಯಿನ, ಇಲ್ಲದೇ ಇದ್ದರೆ ಅಲ್ವಾ? ನಾನು ನಿನ್ನ ಹೆರದೇ ಇರ್ಬೋದು, ಆದರೆ ಅಂಗೈನಲ್ಲಿ ಇಟ್ಕೊಂಡು ಸಾಕಿದ್ದೀನಿ, ಜೋಗುಳ ಹಾಡಿದ್ದೀನಿ, ಕೈ ತುತ್ತು ತಿನ್ನಿಸಿದ್ದೀನಿ, ನೀನು ಹುಷಾರು ತಪ್ಪಿದಾಗ ರಾತ್ರಿ ಇಡೀ ಇದೇ ತೋಳಲ್ಲಿ ಎತ್ಕೊಂಡು ನಿದ್ದೆಗೆಟ್ಟು ನೋಡ್ಕೊಂಡಿದ್ದೀನಿ. ನಾನೀಗ ಅದು ಮಾಡಿದೆ ಇದು ಮಾಡಿದೆ ಅಂತ ಯಾವ ತಾಯಿನೂ ತನ್ನ ಮಗುಗೆ ಹೇಳಲ್ಲ. ಯಾಕೆಂದರೆ ಅದನ್ನು ಅವಳು ತನ್ನ ಕರ್ತವ್ಯ ಅನ್ಕೋತಾಳೆ, ಸಂತೋಷವಾಗಿ ಮಾಡ್ತಾಳೆ. ಅದು ಈ ಕೇಡ್ಗೆಟ್ಟವನಿಗೆ ನನ್ನ ಮೇಲೆ ಅದೇನು ದ್ವೇಷನೋ ಗೊತ್ತಿಲ್ಲ, DNA report ಅದು ಇದು ಅಂತ ನನಗೆ ಬ್ಲ್ಯಾಕ್ಮೇಲ್ ಮಾಡಿ ನನಗೆ ಹಿಂಸೆ ಕೊಟ್ಬಿಟ್ಟ. ನನ್ನ ಚಿತೆ ಉರಿಯೋವರೆಗೂ ನೀ ನನ್ನ ಮಗಳಲ್ಲ ಅನ್ನೋ ವಿಷಯನ ಈ ಜಗತ್ತಿಗೆ ಹೇಳಬಾರ್ದು ಅಂದ್ಕೊಂಡಿದ್ರೆ ಇವನು ನನ್ನ ಬಾಯಿನಲ್ಲೇ ಎಲ್ಲರ ಮುಂದೆ ಹೇಳಿಸ್ಬಿಟ್ಟ, ಜೀವಂತವಾಗಿ ನನ್ನ ಸಾಯಿಸ್ಬಿಟ್ಟ. ಇವನು ನನಗೆ ಗೊತ್ತಿಲ್ಲದೆ ಕೇಳ್ತಿದ್ದೀನಿ, ಇವನಿಗೆ ಏನು ಯೋಗ್ಯತೆ ಇದೆ ನನ್ನ ಮಗಳನ್ನು ಮದುವೆ ಆಗೋಕ್ಕೆ? ಆದರೂ ಅದನ್ನು ನೀನು ಒಪ್ಪಿದೀಯಾ ಅಂತ ಸುಮ್ಮನೆ ಇದ್ದೆ, ಅಳಿಯ ಅಂತ ಸ್ವೀಕಾರ ಮಾಡಿದೆ. ನಾನು ಕೊಟ್ಟ ಮರ್ಯಾದೆನ ಮಿಸ್ಯೂಸ್ ಮಾಡಿಕೊಂಡ ಅವನು. ದಿನನಿತ್ಯ ನನ್ನ ಬಗ್ಗೆ ಇಲ್ಲ ಸಲ್ಲದನ್ನು ಹೇಳೋದು, ಕಾಲು ಕೆರ್ಕೊಂಡು ಜಗಳ ಮಾಡೋದು, ಚಾಲೆಂಜ್ ಮಾಡೋದು, ಒಂದ ಎರಡ ಇವನ ಹಾವಳಿ. ಆದರೂ ನಿನಗೋಸ್ಕರ ಸುಮ್ಮನೆ ಇದ್ದೆ.
ಅಲ್ಲಿಗೆ ನಿಲ್ಲಿಸಿದ್ನಾ? ಇಲ್ಲ. ಅಲ್ಲಿಂದ ಒಂದು ಹೆಜ್ಜೆ ಮುಂದೆ ಹೋಗಿ ನಿನ್ನನ್ನು ನನ್ನನ್ನು ದೂರ ಮಾಡೋಕ್ಕೆ ಪ್ರಯತ್ನಪಟ್ಟ. ಅದರ ಮುಂದುವರಿದ ಭಾಗನೇ ನಾನು ನಿನ್ನ ನಿಜವಾದ ತಾಯಿ ಅಲ್ಲ ಅಂತ ಹೇಳಿಸಿದ್ದು. ಅಲ್ಲಿಗೆ ನನ್ನ ತಾಳ್ಮೆ ಹೊರಟೋಯ್ತು ರಚನಾ. ನಿನ್ನೆ ಮೊನ್ನೆ ಮಗಳಾದವಳು ಕೃಷ್ಣ ನಿನಗೆ. ಆದರೆ ನಿಮ್ಮಿಬ್ಬರ ಬಗ್ಗೆ ಯಾರಾದರೂ ಪ್ರಶ್ನೆ ಮಾಡಿದರೆ ನಿನಗೆ ಕೋಪ ನೆತ್ತಿಗೇರುತ್ತಲ್ವಾ? ಅದನ್ನು ಕಟ್ಕೊಂಡು ನಿಮಗೇನ್ರಿ ಅಂತ ನೀನು ಜಗಳಕ್ಕೆ ಹೋಗ್ತೀಯಾ ಇಲ್ವಾ? ಹಾಗಿರುವಾಗ 27 ವರ್ಷದಿಂದ ನನ್ನ ಎದೆಗವಚ್ಕೊಂಡು ಸಾಕಿರೋ ನಿನ್ನನ್ನು ನಿನ್ನೆ ಬಂದವನು ಪ್ರಶ್ನೆ ಮಾಡ್ತಾನೆ ಅಂದರೆ ನನ್ನ ತಾಯಿತನಕ್ಕೆ ಮಾಡಿದ ಅವಮಾನ ಅಲ್ವಾ ರಚನಾ ಅದು ಅಂತ ವಜ್ರೇಶ್ವರಿ ಜೋರಾಗಿ ಅಳ್ತಾಳೆ. ಈಚೆ ಬಾಲ ಮಕ್ಕಳಿಗೆ ನಾಟಕದ ರಿಹರ್ಸಲ್ ಕಥೆನ ಹೇಳ್ತಾನೆ. ಈಚೆ ವಜ್ರೇಶ್ವರಿ, ರಚನಾ, ಈ ದಿನದ ರಂಪಾಟ ಇಲ್ಲಿಗೆ ನಿಂತು ಹೋಗಲಿ. ಅದಕ್ಕೆ ನಾನೊಂದು ನಿರ್ಧಾರ ಮಾಡಿದ್ದೀನಿ. ಎರಡು ಕತ್ತಿಗಳು ಒಂದೇ ಓರೆನಲ್ಲಿ ಇರೋಕ್ಕಾಗಲ್ಲ. ಹಾಗೆ ಇಬ್ಬರು ತದ್ವಿರುದ್ಧ ವ್ಯಕ್ತಿಗಳು ಒಂದೇ ಸೂರ್ಯನ ಕೆಳಗೆ ಬದುಕೋಕ್ಕಾಗಲ್ಲ. ಒಂದು ಮನೆಯಲ್ಲಿ ನಾನಿರಬೇಕು, ಇಲ್ಲ ಇವನೇ ಇರಬೇಕು. ಚಾಯ್ಸ್ ನಿಂದು ಅಂತಾಳೆ ವಜ್ರೇಶ್ವರಿ. ಅಮ್ಮ ಅಂತಾಳೆ Rachana. No more arguments. What I am saying is final. ನಿನಗೆ ಈ ಗಂಡ ಬೇಕೋ ಅಮ್ಮ ಬೇಕೋ ಚೂಸ್ ಮಾಡು ಅಂತಾಳೆ ವಜ್ರೇಶ್ವರಿ. ಅಮ್ಮ ಏನಮ್ಮ ಹೇಳ್ತಿದ್ಯಾ ನೀನು ಅಂತಾಳೆ ರಚನಾ. ಅಮ್ಮ ಬೇಕಾ ಗಂಡ ಬೇಕಾ ಉತ್ತರ ಕೊಡು ಅಷ್ಟೇ ನನಗೆ ಅಂತಾಳೆ ವಜ್ರೇಶ್ವರಿ. ಈಚೆ ಮಕ್ಕಳು ಬಾಲಮಾಮ ಸತಿ ಈಗ ಯಾರನ್ನು ಚಾಯ್ಸ್ ಮಾಡ್ತಾಳೆ ಅಂತಾರೆ. ಈ ಸಿಚುವೇಶನ್ ತುಂಬ ಟಫ್ ಅಂತಾಳೆ ನಿಧಿ. ನೀವೇ ಸತಿಯಾಗಿದ್ದರೆ ಯಾರನ್ನು ಚಾಯ್ಸ್ ಮಾಡ್ತಿದ್ರಿ ಅಂತಾನೆ ಬಾಲ. ನಾನು ಶಿವನ್ನೇ ಚಾಯ್ಸ್ ಮಾಡ್ತಿದ್ದೆ ಅಂತಾಳೆ ನಿಧಿ. ಹೀಗೆ ಮಕ್ಕಳಿಗೆ ದಕ್ಷ ಶಿವ ಸತಿ ಬಗ್ಗೆ ಕಥೆನ ಬಿಡಿಸಿ ಹೇಳ್ತಾಳೆ ನಿಧಿ. ಈಚೆ ರಚನಾ ಅಮ್ಮನ ಕೈನ ಹಿಡ್ಕೊಂಡು, ಅಮ್ಮ ಈ ಮನೆ ರಚನಾ ಮನೆ ಅಲ್ಲ, ನಿನ್ನ ಮನೆ. ಇಲ್ಲಿಂದ ನೀನು ಹೊರಗೆ ಹೋಗೋದಕ್ಕೆ ಈ ರಚ್ಚು ಯಾವತ್ತೂ ಬಿಡೋದಿಲ್ಲ. ನನ್ನ ಬಗ್ಗೆ ನಿನ್ನ ಬಗ್ಗೆ ಪ್ರಪಂಚ ಏನು ಬೇಕಾದರೂ ಅಂದ್ಕೊಳ್ಳಿ, ಜನ ಏನು ಬೇಕಾದರೂ ಮಾತಾಡ್ಕೊಳ್ಳಿ, ಈ ರಚನಾ ಯಾವತ್ತಿಗೂ ಈ ವಜ್ರೇಶ್ವರಿ ಮಗಳೇ. ಎರಡು ಕತ್ತಿಗಳು ಒಂದೇ ಓರಿನಲ್ಲಿ ಇರೋಕ್ಕಾಗಲ್ಲ, ಇಬ್ಬರು ತದ್ವಿರೋಧ ವ್ಯಕ್ತಿಗಳು ಒಂದೇ ಸೂರ್ಯನ ಕೆಳಗೆ ಬದುಕೋಕ್ಕಾಗಲ್ಲ. ಇಲ್ಲಿ ನಾನಿರಬೇಕಾ ಜೀವ ಇರಬೇಕಾ ಚಾಯ್ಸ್ ನಿಂದು ಅಂತ ನನಗೊಂದು ಅವಕಾಶ ಕೊಟ್ಟಿದ್ಯಾ. ಈಗ ಎಲ್ರಿಗೂ ಕೇಳಿಸೋ ಹಾಗೆ ಹೇಳ್ತಿದ್ದೀನಿ, ಈ ಮನೇಲಿ ಇರೋಕ್ಕೆ ಸಂಪೂರ್ಣವಾಗಿ ಹಕ್ಕಿರೋದು ನಿನಗೆ ಮಾತ್ರ ಅಮ್ಮ. ಜೀವ ಈ ಮನೇಲಿ ಇರೋದು ಬೇಡ, ಜೀವ ಈ ಮನೆ ಬಿಟ್ಟು ಹೋಗಲಿ. ಈ ಮನೆಗೆ ಯಾವತ್ತಿದ್ರೂ ನನ್ನ ಅಮ್ಮನೇ ಯಜಮಾನಿ. ಜೀವ ಆ ವಿಷಯದಲ್ಲಿ ಯಾವ ಕಾಂಪ್ರಮೈಸು ಇಲ್ಲ ಅಂತಾಳೆ ರಚನಾ. ಆಗ ಜೀವ ಹೊರಡಬೇಕು ಅನ್ನುವಾಗ ಅವನ ಕೈನ ರಚನಾ ಗಟ್ಟಿಯಾಗಿ ಹಿಡ್ಕೊಂಡು, ಏನು ಶ್ರೀಪತಿಯವರೇ, ನಿಮ್ಮ ಶ್ರೀಮತಿನ ಬಿಟ್ಟು ಹೊರಡ್ತಿದ್ದೀರಾ, ಹೊರಡೋಣವಾ ಅಂತ ಅಮ್ಮನ ಕೈನ ಬಿಡ್ತಾಳೆ ರಚನಾ. ಆಗ ಜೀವ ವಜ್ರೇಶ್ವರಿನ ನೋಡಿ ಸ್ಮೈಲ್ ಮಾಡ್ತಾನೆ. ನಡೀರಿ ಜೀವ ಹೊರಡೋಣ ಅಂತಾಳೆ ರಚನಾ. ರಚನಾ ಏನು ಹೇಳ್ತಿದ್ಯಾ ನೀನು ಅಂತಾಳೆ ವಜ್ರೇಶ್ವರಿ. ಅಮ್ಮ ಈ ಮನೆಯಲ್ಲಿ ನಾನಿರಬೇಕಾ ಜೀವ ಇರಬೇಕಾ ಅಂತ ನೀನು ಕೇಳಿದೆ. ಒಬ್ಬಳು ಮಗಳಾಗಿ ನೀನು ಇರೋದೇ ಸರಿ ಅಂತ ನಾನು ಹೇಳಿದೆ. ಇದರಲ್ಲಿ ಒಬ್ಬರೇ ಇರಬೇಕು ಅನ್ನುವಾಗ ಜೀವ ಈ ಮನೇಲಿ ಇರೋಕ್ಕಾಗಲ್ಲ, ಹೊರಗೆ ಹೋಗಲೇಬೇಕು. ಹಾಗಾಗಿ ನಾನು ಅವ್ರ ಜೊತೆ ಹೋಗ್ತಿದ್ದೀನಿ. ರಾಮ ಎಲ್ಲಿರ್ತಾನೋ ಸೀತೆಗೆ ಅದೇ ತಾನೇ ಮನೆ. ಒಬ್ಬಳು ಹೆಂಡತಿಯಾಗಿ, ಒಂದು ಮಗುಗೆ ತಾಯಿಯಾಗಿ ನನಗಿರೋ ಚಾಯ್ಸ್ ಇದೆ. ನಡೀರಿ ಜೀವ ಅಂತಾಳೆ ರಚನಾ. ರಚ್ಚು, ಅವಸರ ಪಡಬೇಡ ಕಂದ, ನೋಡು ಎಲ್ಲರ ಮನೆಯಲ್ಲೂ ಒಂದಲ್ಲ ಒಂದು ಜಗಳ ನಡೀತಾನೆ ಇರುತ್ತೆ, ಅಷ್ಟಕ್ಕೆ ಯಾರಾದರೂ ಮನೆ ಬಿಟ್ಟು ಹೋಗ್ತಾರಾ ಅಂತಾರೆ ಆರತಿ. ರಚನಾ, ನೀನು ಮನೆ ಬಿಟ್ಟು ಹೋಗಬೇಡಮ್ಮ, ನೀನೊಬ್ಬ ಸೂಪರ್ ಸ್ಟಾರ್, ಎಲ್ಲೆಲ್ಲೋ ಹೋಗಿ ಅನಾಮಿಕರ ಹಾಗೆ ಬದುಕ್ತೀಯಾ, ಯಾವ ಫೆಸಿಲಿಟೀಸು ಇಲ್ಲದೆ ಅಂತಾನೆ ತೇಜ. ನಾನು ಸೂಪರ್ ಸ್ಟಾರ್ ಆದರೂ ಒಬ್ಬರ ಹೆಂಡ್ತಿನೇ ಚಿಕ್ಕಪ್ಪ, ಕೈ ಹಿಡಿದ ಮೇಲೆ ಗಂಡನ ಅನುಸರಿಸ್ಕೊಂಡು ನನ್ನ ಕರ್ತವ್ಯ ಅಂತ ಹೇಳ್ತಾಳೆ ರಚನಾ. ಎಲ್ಲ ಸರಿಯೇ, ನಾನಿಲ್ಲ ಅಂತ ಹೇಳ್ತಿಲ್ಲ, ಆದರೆ ನೀನು ಮನೆ ಬಿಟ್ಟು ಹೋಗೋದು ಅಂತಾರೆ ಆರತಿ. ಚಿಕ್ಕಮ್ಮ, ಮಗಳಾದವಳು, ಮದುವೆ ಆದವಳು ತವರು ಮನೆಯಲ್ಲಿ ಇರಬೇಕು, ಗಂಡನ ಮನೇಲಿ ಇರಬೇಕಾ? ನ್ಯಾಯವಾಗಿ ನೋಡಿದರೆ ನಾನು ಜೀವ ಮನೆಯಲ್ಲಿ ಇರಬೇಕು, ಅದೇ ತಾನೇ ಅವರಿಗೆ ಗೌರವ. ಆದರೂ ನನ್ನ ಮೇಲಿನ ಅಭಿಮಾನದಿಂದ ನಾನು ಕೇಳ್ಕೊಂಡ ತಕ್ಷಣ ಅವ್ರು ನನ್ನ ಜೊತೆ ಬಂದರು. ಅವರಿಗೆ ಇಷ್ಟ ಇಲ್ಲದೇ ಇದ್ದರೂ ಮನೆ ಅಳಿಯನಾಗಿ ಇಷ್ಟು ದಿನ ಇದ್ದರು, ನೆಮ್ಮದಿಯಾಗಿದ್ರಾ? ಖಂಡಿತ ಇಲ್ಲ. ಯಾವುದೋ ಒಂದು ವಿಷಯಕ್ಕೆ ಚಿತ್ರಾನ್ನ ಮೊಸರನ್ನ ಅಂದ್ಕೊಂಡು ಅವ್ರ ವೃತ್ತಿ ಜೊತೆಗೆ ಅವರಿಗೂ ಅವಮಾನ ಆಗ್ತಾನೇ ಇತ್ತು. ಆದರೂ ಅವರು ಬೇಜಾರು ಮಾಡಿಕೊಳ್ಳಿಲ್ಲ. ನಿನ್ನಿಂದನೇ ನೋಡು ನಾನು ಇಷ್ಟು ಕಷ್ಟಪಡ್ತಿರೋದು ಅಂತ ನನ್ನ ಒಂದಿನನೂ ಹೀಯಾಳಿಸಿಲ್ಲ. ನನಗೋಸ್ಕರ ಎಲ್ಲನೂ ಅವ್ರು ಸಹಿಸ್ಕೊಂಡ್ರು. ಚಿಕ್ಕಮ್ಮ, ದೇವರಂಥ ಮನುಷ್ಯರನ್ನು ಈ ಮಟ್ಟಕ್ಕೆ ಅವಮಾನ ಮಾಡಿದ ಮೇಲೂ ನಾನು ಇಲ್ಲೇ ಇರ್ತೀನಿ ಅಂದರೆ ಹೆಂಡತಿಯಾಗಿ ಬಿಡಿ, ಮನುಷ್ಯಳು ಅನ್ಸ್ಕೊಳ್ಳೋದಕ್ಕೂ ಲಾಯಕ್ಕಿಲ್ದವಳು ಆಗಿಬಿಡ್ತೀನಿ. ನೀವು ಹೇಳ್ದಂಗೆ ಎಲ್ಲರ ಮನೆಯಲ್ಲೂ ಜಗಳ ವ್ಯಾಜ್ಯಗಳು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಆದರೆ ಈ ರೇಂಜ್ಗ ನನ್ನ ನಿಜವಾದ ತಾಯಿ ಇವರು ಹೌದಾ ಅಲ್ವಾ ಅನ್ನೋದನ್ನು ಕಟ್ಕೊಂಡು ಜೀವಾಗೆ ಏನೂ ಆಗಬೇಕಾಗಿಲ್ಲ. ಅದು ನನಗೂ ಏನೂ ವ್ಯತ್ಯಾಸ ಮಾಡಲ್ಲ. ಅವ್ರು ಯಾವ ಉದ್ದೇಶದಿಂದ ಅದನ್ನು ನನಗೆ ಗೊತ್ತು ಮಾಡಬೇಕು ಅಂತ ಅಂದ್ಕೊಂಡ್ರೋ ನನಗೆ ಗೊತ್ತಿಲ್ಲ. ಆದರೂ ಅವ್ರು ಮಾಡಿದ ತಪ್ಪೇ. ಅಳಿಯ ಏನೋ ತಪ್ಪು ಮಾಡಿಬಿಟ್ಟ, ಆದರೆ ಮಗಳು ನನ್ನ ಕೈ ಬಿಡಲಿಲ್ವಲ್ಲ ಅಂತ ಅಮ್ಮ ಸಂತೋಷ ಪಟ್ಟಿದ್ರೆ ನಾನು ಅಮ್ಮನ ಮೆಚ್ಕೋಬಹುದಾಗಿತ್ತು. ಆದರೆ ಏನು ಮಾಡಿದರು ಇವರು? ಒಂದು ಹೆಜ್ಜೆ ಮುಂದೆ ಹೋಗಿ ಜೀವಾಗೆ ಅವಮಾನ ಮಾಡಿ ಇನ್ನೂ ದೊಡ್ಡ ತಪ್ಪು ಮಾಡಿಬಿಟ್ರು. ಒಬ್ಬ ಮಗಳಾಗಿ ಜೀವ ಮಾಡಿದ್ದನ್ನು ನಾನು ಒಪ್ಪಲ್ಲ, ಒಬ್ಬ ಹೆಂಡತಿಯಾಗಿ ಅಮ್ಮ ಮಾಡಿದ್ದನ್ನು ನಾನು ಸಹಿಸಲ್ಲ. ಅದಕ್ಕೆ ಅಮ್ಮನ ಗೌರವ ಹಾಳಾಗಬಾರ್ದು ಅಂತ ಅವರನ್ನು ಇಲ್ಲೇ ಬಿಟ್ಟು ನನ್ನ ಗಂಡನ ಗೌರವನ ಕಾಪಾಡ್ಕೊಳ್ಳೋದಕ್ಕೆ ನಾನು ಅವ್ರ ಜೊತೆ ಹೋಗ್ತಿದ್ದೀನಿ, ನಾನು ಮನೆ ಬಿಟ್ಟು ಹೋಗ್ತಿದ್ದೀನಿ, ಬನ್ನಿ ಜೀವ ಅಂತ ರಚನಾ ಜೀವ ಕೈ ಹಿಡ್ಕೊಂಡು ಹೋಗ್ತಾಳೆ. ಅಕ್ಕ ಅಂತಾರೆ ಆರತಿ. ಆದರೆ ವಜ್ರೇಶ್ವರಿ ಸಿಟ್ಟಿಂದ ನೋಡ್ತಿರ್ತಾಳೆ. ನಂತರ ಆರತಿ ರಚನಾ ಅಂತ ಹಿಂದೆಯೇ ಹೋಗ್ತಾರೆ. ಈಚೆ ನಿಧಿ ಬಾಲನ ಹತ್ರ ಈಗೋಗಿಂತ ಪ್ರೀತಿನೇ ದೊಡ್ಡದು ಅಂತ ಸತಿ ಪ್ರೂವ್ ಮಾಡಿದ್ಲು ಅಲ್ವಾ ಬಾಲಣ್ಣ ಅಂತಾಳೆ. ಹೌದು ನಿಧಿ, ದೇವನೊಬ್ಬ ನಾಮ ಹಲವು ಅನ್ನೋ ಥರ ಪ್ರೀತಿನೂ ಹಾಗೇನೆ. ಪ್ರೀತಿ ಅಂದರೆ ಒಂದು ಗಂಡು ಹೆಣ್ಣಿನ ನಡುವೆ ಹುಟ್ಕೊಳ್ಳುತ್ತೆ ಅಂತ ಅಂದ್ಕೊಳ್ತೀವಿ. ಪ್ರಪಂಚ ತಂದೆಗೆ ಮಗಳ ಮೇಲಿರೋದೇ ಪ್ರೀತಿನೇ, ತಾಯಿಗೆ ಮಗಳ ಮೇಲೆ ಇರೋದು ಪ್ರೀತಿನೇ. ಅಣ್ಣನಿಗೆ ತಮ್ಮನ ಮೇಲೆ, ತಮ್ಮನಿಗೆ ಅಕ್ಕನ ಮೇಲೆ, ಈ ರೀತಿ ಸಂಬಂಧಗಳ ನಡುವೆ ಪ್ರೀತಿ ಸುತ್ತುತ್ತಾ ಇರುತ್ತೆ. ಎಲ್ಲ ಪ್ರೀತಿಲೂ ಒಂದು ಕಾಮನ್ ಫ್ಯಾಕ್ಟರ್ ಇದೆ, ಏನು ಗೊತ್ತಾ? ಮ್ಯೂಚುವಲ್ ರೆಸ್ಪೆಕ್ಟ್, ಅಂದರೆ ಪರಸ್ಪರ ಗೌರವ. ಒಂದು ಸಸಿ ಬದುಕಬೇಕು ಅಂದರೆ ಹೇಗೆ ನೀರು ಗೊಬ್ಬರ ಮುಖ್ಯನೋ ಅದೇ ರೀತಿ ಒಂದು ಸಂಬಂಧ ಉಳಿಬೇಕು ಅಂತಂದರೆ ಪರಸ್ಪರ ಗೌರವ ಅಷ್ಟೇ ಮುಖ್ಯ. ಗೌರವ ಇಲ್ಲದೆ ಇರೋ ಪ್ರೀತಿಗೆ ಕೊನೆಗೆ ಸಿಗೋದು ಅಳಿವು. ಇನ್ನು ಈ ಕತೆಗೆ ಬರಬೇಕು ಅಂತಂದರೆ ಶಿವ ಸತಿಗೆ ಮೊದಲೇ ಹೇಳಿರ್ತಾನೆ, ನಮಗೆ ಮರ್ಯಾದೆ ಇಲ್ಲದೆ ಇರೋ ಕಡೆ ನಾವು ಹೋಗಬಾರ್ದು ಅಂತ. ಆದರೆ ಸತಿ ತನ್ನ ಅಪ್ಪನ ಪ್ರೀತಿನ ಸ್ಮರಿಸ್ಕೊಂಡು ತನ್ನ ಗಂಡನಷ್ಟೇ ಅಪ್ಪನೂ ನನ್ನ ಪ್ರೀತಿಸ್ತಾರೆ ಅಂದ್ಕೊಂಡು ಯಜ್ಞಕ್ಕೆ ಹೋಗ್ತಾಳೆ. ಆದರೆ ಸತಿಗೆ ಗೊತ್ತಿಲ್ಲದೆ ಇರೋ ವಿಚಾರ ಅಂದರೆ ದಕ್ಷ ಯಜ್ಞ ಏರ್ಪಾಡು ಮಾಡಿದ್ದೇ ಶಿವನಿಗೆ ಅವಮಾನ ಮಾಡಬೇಕು ಅಂತ. ಯಾವಾಗ ಆ ವಿಷಯ ಅವಳ ಗಮನಕ್ಕೆ ಬರುತ್ತೋ ಅಪ್ಪನ ಅಹಂಕಾರಕ್ಕಿಂತ ತನ್ನ ಗಂಡನ ಆತ್ಮಗೌರವನೇ ದೊಡ್ಡದು ಅಂತ ನಿರ್ಧಾರಕ್ಕೆ ಬರ್ತಾಳೆ. ಆ ಯಜ್ಞಕುಂಡಕ್ಕೆ ತನ್ನನ್ನು ತಾನೇ ಸಮರ್ಪಣೆ ಮಾಡಿಕೊಂಡು ತನ್ನ ಗಂಡನ ಹೆಚ್ಚುಗಾರಿಕೆನ ಎತ್ತಿ ಹಿಡಿತಾಳೆ. ಯಜ್ಞಕ್ಕೆ ತನ್ನನ್ನು ತಾನೇ ಆಹುತಿ ಮಾಡಿಕೊಂಡ್ಲು ಅಂತ ಗೊತ್ತಾದ ಶಿವನಿಗೆ ಸಿಕ್ಕಾಪಟ್ಟೆ ಕೋಪ ಬಂದು ವೀರಭದ್ರನ ಅವತಾರ ತಾಳಿ ತಕ್ಷಣ ತಲೆನ ಅವನು ಕತ್ತರಿಸಾಕ್ಬಿಡ್ತಾನೆ ಅಂತಾನೆ ಬಾಲ. ಆಗ ರಕ್ಷಿತಾ ದಿಯಾನ ಕುತ್ತಿಗೆಗೆ ತ್ರಿಶೂಲನ ಹಿಡಿತಾನೆ. ದಿಯಾ ಕೆಳಗೆ ಬೀಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.